ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಕರ್ನಾಟಕದ ಬೆಂಗಳೂರಿನ ಪರಿಮಳ. ಎರಡು ಸಾವಿರದ ಹತ್ತೊಂಬತ್ತರ ಮಹಾಮಾರಿ ಸಾಂಕ್ರಾಮಿಕದ ಸಮಯದಲ್ಲಿ ನಮ್ಮ ಕುಟುಂಬವು ಸಹಸ್ರನಾಮ ಹೋಮದಲ್ಲಿ ಭಾಗವಹಿಸುವ ಪವಿತ್ರ ಅವಕಾಶವನ್ನು ಹೊಂದಿತ್ತು. ಈ ಹೋಮದಲ್ಲಿ ನಾವು ನಮ್ಮ ಮಗಳ ವೃತ್ತಿ ಜೀವನದ ಅಭಿವೃದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿದ್ದೆವು. ಆ ಸಮಯದಲ್ಲಿ ನನ್ನ ಮಗಳು ಖಾಸಗಿ ಕಂಪನಿಯಲ್ಲಿ ಸಾಧಾರಣ ಆದಾಯದೊಂದಿಗೆ ಕೆಲಸ ಮಾಡುತ್ತಿದ್ದಳು. Sri Paramjyothi Bhagavati ಭಗವಾನರ ಅಪಾರ ಕೃಪೆಯಿಂದ ಕೇವಲ ಎರಡು ತಿಂಗಳೊಳಗೆ ಆಕೆಗೆ ಹೆಚ್ಚಿನ ವೇತನದೊಂದಿಗೆ ಅಸೆಂಚರ್ನಿಂದ ಸಾಕಷ್ಟು ಉತ್ತಮ ಪ್ಯಾಕೇಜ್ನೊಂದಿಗೆ ಉದ್ಯೋಗದ ಕರೆ ಲಭಿಸಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಜಾಗತಿಕ ಆರ್ಥಿಕ ಸಂಕಷ್ಟದ ನಡುವೆಯೂ ಆಕೆ ಮತ್ತೊಂದು ಉದ್ಯೋಗವನ್ನು ನಲವತ್ತು ಪರ್ಸೆಂಟ್ ವೇತನ ಹೆಚ್ಚಳದೊಂದಿಗೆ ಪಡೆಯುವಲ್ಲಿ ಯಶಸ್ವಿಯಾದಳು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ಸಹಸ್ರನಾಮ ಹೋಮದಲ್ಲಿ ಭಾಗವಹಿಸಿದ ನಂತರ ಆಕೆಗೆ ಮತ್ತೊಂದು ದಿವ್ಯವಾದ ಮುನ್ನಡೆ ದೊರೆಯಿತು. ಈ ಬಾರಿ ಆಕೆಯ ಸಂಬಳದ ಪ್ರಮಾಣ ಎರಡು ಪಟ್ಟು ಹೆಚ್ಚಾಯಿತು. ವಿದೇಶದಲ್ಲಿ ಎಂಎಸ್ ಮಾಡುವ ಆಕೆಯ ಬಹುಕಾಲದ ಕನಸು ಹಣಕಾಸಿನ ಅಡಚಣೆಗಳಿಂದ ಸಾಧ್ಯವಿಲ್ಲದಂತೆ ಕಾಣುತ್ತಿತ್ತು. ನಿರಂತರ ಹೋಮಗಳ ಸೇವೆ ಮತ್ತು ಅಚಲ ಪ್ರಾರ್ಥನೆಗಳ ಮೂಲಕ ವೀಸಾ ಪಡೆಯುವುದು, ಪರೀಕ್ಷೆಯಲ್ಲಿ ಅಗತ್ಯದ ಅಂಕಗಳನ್ನು ಗಳಿಸುವುದು ಮೊದಲಾದವುಗಳಲ್ಲಿ ದೈವಿಕ ಅನುಗ್ರಹವು ಸಲೀಸಾಗಿ ಹರಿಯಲು ಪ್ರಾರಂಭಿಸಿತು. ಅವಳ ಕನಸಿನ ಕಾಲೇಜಿಗೆ ಪ್ರವೇಶ ಪಡೆಯುವುದು ಅಥವಾ ಆರ್ಥಿಕ ಸ್ವಾವಲಂಬನೆಯನ್ನು ಸಾಧಿಸುವುದು ಪ್ರತಿಯೊಂದನ್ನೂ ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಅದ್ಭುತವಾಗಿ ನೋಡಿಕೊಂಡರು. ಅಮೆರಿಕಾದಲ್ಲಿ ಪ್ರಾರಂಭಿಕ ದಿನಗಳಲ್ಲಿ ಜೀವನ ನಿರ್ವಹಣೆಯ ಸಲುವಾಗಿ ಆಕೆ ಕಾಲೇಜಿನ ಕ್ಯಾಂಟೀನ್ನಲ್ಲಿ ಕೆಲಸ ಮಾಡುತ್ತಿದ್ದಳು. ಆದರೆ ಅವಳ ಅಧ್ಯಯನ ಕ್ಷೇತ್ರಕ್ಕೆ ಸಂಬಂಧವಿಲ್ಲದಿದ್ದರೂ ಸಹಾಯಕ ಶಿಕ್ಷಕಿಯಾಗಬೇಕೆಂಬುದು ಅವಳ ಆಕಾಂಕ್ಷೆಯಾಗಿತ್ತು. ಸಹಸ್ರನಾಮ ಹೋಮದ ಸಮಯದಲ್ಲಿ ನಾವು ಸಂಪೂರ್ಣ ಸ್ಪಷ್ಟತೆಯೊಂದಿಗೆ ಪ್ರಾರ್ಥಿಸಿದೆವು. ಆಶ್ಚರ್ಯಕರವಾಗಿ ಹೋಮದ ನಂತರ ಒಂದು ಕಂಪನಿಯವರು ಅವಳ ಸಂದರ್ಶನವನ್ನು ನಿಗದಿಪಡಿಸಲಾಗಿದೆ ಎಂದು ಹೇಳಲು ಕರೆ ಮಾಡಿದರು. ಆಕೆಗೆ ಕೂಡಲೇ ಉದ್ಯೋಗ ಲಭಿಸಿತು. ಸಂಬಳ ಸಾಧಾರಣವಾಗಿದ್ದರೂ ಆಕೆ ದೃಢ ಮನಸ್ಸಿನಿಂದಿದ್ದಳು. ಇನ್ನಷ್ಟು ಉತ್ತಮ ಅವಕಾಶಕ್ಕಾಗಿ ಪ್ರಾರ್ಥಿಸುತ್ತಲೇ ಇದ್ದಳು. ಮತ್ತೊಮ್ಮೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ಅನುಗ್ರಹವು ಹೇರಳವಾಗಿ ಹರಿಯಿತು. ಈ ಬಾರಿ ಬೆಂಗಳೂರಿನ ಅವಳ ಹಿಂದಿನ ಅನುಭವವನ್ನು ಆಧರಿಸಿ ಉತ್ತಮ ಸಂಬಳದ ಉದ್ಯೋಗವನ್ನು ಗಳಿಸಿದಳು. ಈಗ ಆಕೆ ಸಂಪೂರ್ಣವಾಗಿ ಆರ್ಥಿಕವಾಗಿ ಸ್ವಾವಲಂಬಿಯಾಗಿದ್ದಾಳೆ. ತನ್ನ ಎಲ್ಲ ಖರ್ಚುಗಳನ್ನು ಸುಲಭವಾಗಿ ನಿರ್ವಹಿಸುತ್ತಿದ್ದಾಳೆ.
ಪ್ರತಿಯೊಂದು ಆಸೆ, ಪ್ರತಿಯೊಂದು ಅಗತ್ಯವೂ ದೈವಿಕ ಸಮಯದಲ್ಲಿ ಮತ್ತು ಪರಿಪೂರ್ಣತೆಯೊಂದಿಗೆ ಈಡೇರಿದೆ. ನನ್ನ ಮಗಳ ಪ್ರಯಾಣವನ್ನು ರೂಪಿಸಿದ ಈ ನಿರಂತರ ಪವಾಡಗಳಿಂದ ನಾವು ವಿಸ್ಮಯಗೊಂಡಿದ್ದೇವೆ. ಭಕ್ತಿ ತುಂಬಿದ ಹೃದಯಗಳಿಂದ ಮತ್ತು ಅನಂತ ಕೃತಜ್ಞತೆಯಿಂದ ನಾವು ಶ್ರೀ ಪರಂಜ್ಯೋತಿ ಶ್ರೀ ಅಮ್ಮ ಭಗವಾನರ ದಿವ್ಯ ಪಾದಾರವಿಂದಗಳಿಗೆ ನಮಿಸುತ್ತೇವೆ. ಐಶ್ವರ್ಯ ಪ್ರದಾತ ಶ್ರೀ ಅಮ್ಮ ಭಗವಾನರಿಗೆ ಜಯವೆನ್ನಿ.